ಬಂದಿರತಕ್ಕಂಥ ಎರಡೂ ತಂಡಗಳು ಅತ್ಯಂತ ರೋಮಾಂಚನವಾಗಿ ಕಾರ್ಯನಿರ್ವಹಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಾ ತಾವೆಲ್ಲರೂ ಭಾಜನರಾಗಿದ್ದರಂತಂದು ಭಾವಿಸ್ತಾ, ಇನ್ನೇನು ವಿಜಯ್ 11 ನಂಬರ್ ಆಟಗಾರ ರೇಡ್ ಮಾಡುವುದರಲ್ಲಿ ಯಶಸ್ವಿಯತ್ತ ಸಾಗ್ತಾ ಬಂದಿರುತ್ತಾನೆ. ಹಾಗೆ ಈ ಒಂದು ತಾವರಗೇರಿ ತಂಡದ ಮೇಲೆ ದಾಳಿಯನ್ನ ಮಾಡುತ್ತಾ ಬೋನಸ್ ಪಡೆಯುವಲ್ಲಿ ಯಶಸ್ವಿಯಾಗಿ ಒಂದು ಅಂಕವನ್ನ ಪಡೆಯುತ್ತಾ ಬಂದಿದ್ದಾನೆ. ಹಾಗೆ ತಾವರಗೇರಿ ತಂಡದ 3 ನಂಬರ್ ಆಟ ಅಷ್ಟೇ ಚಾಕುಚಕ್ಯದ ಆಟವನ್ನ ಯಶಸ್ವಿಗೊಳಿಸತಕ್ಕ ತಂಡವನ್ನ ಮುನ್ನಡೆಸಿಕೊಂಡು ಈಗ ಅಂಕದತ್ತ ಕಾದು ನೋಡೋಣ, ಯಶಸ್ವಿ ಏನಾಗಿದೆ ಅನ್ನೋದನ್ನ ತಾವೆಲ್ಲ. ವಿಫಲವಾಗಿದ್ದಾನೆ.
नाग्या, नाग्या। हाँ। मारला दे।
3 ಅಂಕಗಳ ಯಶಸ್ವಿಯಾಗಿರ್ತಕ್ಕಂಥ 11 ನಂಬರ್ ಆಟಗಾರ ತಂಡಕ್ಕೆ ಅತ್ಯುತ್ತಮವಾಗಿ ಕೊಡುಗೆಯನ್ನು ನೀಡುತ್ತಾ ಬಂದಿದ್ದಾನೆ.
तीन, तीन।
ಹಾಗೆ ತಾವರಗೇರಿ ತಂಡದ ಆಟಗಾರ ಗೌಡೂರು ತಂಡದ ಮೇಲೆ ದಾಳಿಯನ್ನ ಮಾಡುತ್ತಿದ್ದಾನೆ. ಯಶಸ್ವಿಯಾಗಿ ಹೋಗುತ್ತಾನ ಕಾದು ನೋಡೋಣ ಅಂತಂದು ತಮ್ಮಲ್ಲಿ. ರೇಡ್ ಮಾಡುವುದರಲ್ಲಿ ವಿಫಲವಾಗಿ ತಂಡದ ಮಟ್ಟ ಕುಗ್ಗುತ್ತಾ ಹೋಗ್ತಾ ಇದೆ. ಹಾಗೆ ಗೌಡೂರು ತಂಡಕ್ಕೆ ಅತ್ಯುತ್ತಮ ಮೊತ್ತಗಳ ಸಾಗ್ತಾ ಹೋಗ್ತಾ ಇದೆ. ಹಾಗೆ ವಿಜಯ್ 11 ನಂಬರ್ ಆಟಗಾರ ಅತ್ಯುತ್ತಮ ಪ್ರದರ್ಶನ ನೀಡಿ ತಂಡದ ಮೊತ್ತವನ್ನ ಏಳಿಗೆಯತ್ತ ಸಾಗ್ತಾ ಬಂದಿದ್ದಾನೆ. ಹಾಗೆ ಮತ್ತೊಂದು ಅಂಕವ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾನೆ. ಗೌಡೂರು ತಂಡ ಯಶಸ್ವಿ ಆಗ್ತಾ ಬಂದಿದೆ. ಈ ಒಂದು ಫೈನಲ್ ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡತಕ್ಕಂಥ ಎಲ್ಲರಿಗೂ ಮತ್ತೆ ಯಶಸ್ವಿಯಾಗಿ ಗೌಡೂರು ತಂಡ ಯಶಸ್ವಿಯಾಗಿ ಸಾಗ್ತಾ ಬಂದಿದೆ.
संदीप, संदीप। छे, क्याचर किदो संदीप, संदीपेन मेल रोगो दीजा।
ತಂಡದ ಮೊತ್ತ, ಗೌಡೂರು ತಂಡದ ಮೊತ್ತ 10. ತಾವರಗೇರಿ ತಂಡದ ಖಾತೆನೇ ತೆಗೆದಿಲ್ಲ ಇಲ್ಲಿವರೆಗೂ.
और चाल रोज, आटा चाल रोज गबे। बातें मत करे, भोसड़ी रो सामल रोगा हम।
ಅತ್ಯುತ್ತಮವಾಗಿ ಪ್ರದರ್ಶನವನ್ನ ನೀಡಿ ಜಯಶಾಲಿ ಆಗಿರ್ತಕ್ಕ ಬಂದಂತ ತಂಡ ಇನ್ನು 10 ತಂಡ 10 ಅಂಕಗಳನ್ನ ಪಡೆಯುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಗೌಡೂರು ತಂಡ.
Second.
ಮತ್ತೆ 3 ನಂಬರ್ನ
ಇದೇ ಗೋಜ ಗಣೋ ಡೇಂಜರ್ ರಾ ಸಾರಿ ಒನ್ ಸೈಡ್ ಮಾಡಜಿ.
ಈಗ ಕಾದು ನೋಡೋಣ, ಯಶಸ್ವಿ ಅಂಕ ಪಡೆಯುವಲ್ಲಿ ಯಶಸ್ವಿ ಆಗುತ್ತಾನೆ ನೋಡುತ್ತಾ. ಮತ್ತೆ ಯಶಸ್ವಿ ಆಗದೆ ಮರಳಿ ಅಂಕಣಕ್ಕೆ ತೆರಳಿದ್ದಾನೆ. ಈ ಒಂದು ಪಂದ್ಯಾವಳಿ ಇವರ ತಂಡದ ವಿರುದ್ಧವಾಗಿ ಯಾವುದೇ ಫಲ ಸಿಗದೆ ವಿಫಲವಾಗಿ ಹೋಗುತ್ತಾನೆ.
ಇದು ತೋರ್ಸಂದೆ ಅಷ್ಟೇ. ಹಾಂ, ಅಂದರೆ ಅವ್ರು ರೇಡರ್ ಬರ್ತಾರಲ್ಲ, ಅದು ತೋರ್ಸು ಅಷ್ಟೇ.
ತೋಚಕ ಪಂದ್ಯವನ್ನು ವೀಕ್ಷಣೆ ಮಾಡತಕ್ಕಂಥ ನಮ್ಮೂರಿನ ಎಲ್ಲ ಹಿರಿಯರಿಗೂ ಮತ್ತು ಕ್ರೀಡಾಭಿಮಾನಿಗಳಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಬಯಸ್ತಾ ಇದ್ದೇನೆ. ಹಾಗೆ ತಾವರಗೇರಿ ತಂಡದ ಆಟಗಾರ ಗೌಡೂರು ತಂಡದ ಮೇಲೆ ದಾಳಿಯನ್ನು ಮಾಡುತ್ತಿದ್ದಾನೆ. ಈ ದಾಳಿಯಲ್ಲಿ ಅಂಕಣವನ್ನು ತೆಗೆದುಕೊಂಡು ಯಶಸ್ವಿ ಆಗುತ್ತಾನನ್ನು ಕಾದು ನೋಡೋಣ. ಅತ್ಯಂತ ಸ್ತಬ್ಧವಾಗಿ ನಡೆಯತಕ್ಕಂಥ ಫೈನಲ್ ಪಂದ್ಯಾವಳಿ. ಮತ್ತೆ 9 ನಂಬರ್ ಆಟಗಾರ ದಾಳಿ ಮಾಡ್ತಾ ಇದ್ದಾನೆ. ಆ ದಾಳಿಯಲ್ಲಿ ಯಶಸ್ವಿಯನ್ನ ಕಾಣ್ತಾನನ್ನು ನೋಡಬೇಕು. ಅತ್ಯಂತ ಗೌಡೂರು ತಂಡದ ಆಟಗಾರರು ಒಳ್ಳೆ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಮತ್ತೆ ವಿಫಲವಾಗಿ ಮುಖಾಂತರ ಅವರಿಗೆ ಇನ್ನೂ ಚಪ್ಪಾಳೆ ಹೊಡಿಬೇಕಂತ ಅವರಿಗೆ ವಿನಂತಿ. ಚಪ್ಪಾಳೆ ಹೊಡೆಯಬೇಕಂತ ಮುಖಾಂತರ ಅವರಿಗೆ ಪ್ರೋತ್ಸಾಹಿಸಬೇಕು. ಒಳ್ಳೆ ಆಟವನ್ನ ಪ್ರದರ್ಶನ ಮಾಡಿ ಇಲ್ಲಿವರೆಗೂ ಜಯಶಾಲಿಯಾಗಿ ಬಂದಂತ ತಂಡ ಇಲ್ಲಿವರೆಗೂ ಒಂದು ಅಂಕವನ್ನು ತಾವು ತೆಗೆದಿಲ್ಲ. ತಾವರಗೇರಿ ತಂಡ 0, ಗೌಡೂರು ತಂಡದ 1 ಅಂಕವನ್ನ ಯಶಸ್ವಿಯಾಗಿ ಪಡೆದುಕೊಂಡಿದೆ. ಖಾತೆ ತೆಗೆದತಕ್ಕಂಥ ತಾವರಗೇರಿ ತಂಡ 1, ಗೌಡೂರು ತಂಡ 12. ಪ್ರತಿ ರೀಡಲ್ಲಿ ಕೂಡ ಯಶಸ್ವಿ ಸಾಗುತ್ತಾ ಬಂದಂತ ವಿಜಯ್ 11 ನಂಬರ್ ಆಟಗಾರ ಮತ್ತೆ ಒಂದು ಅಂಕವನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾನೆ. 3 ನಂಬರ್ ಆಟಗಾರ ಈತ ಕೂಡ ಪ್ರತಿ ರೀಡಲ್ಲಿ ಕೂಡ ಅಂಕವನ್ನ ಪಡೆದುಕೊಂಡು ಬಂದಿದ್ದ. ಈ ಒಂದು ಟೀಮಿನಲ್ಲಿ ಇಲ್ಲಿವರೆಗೂ ತಾವು ಅಂಕವನ್ನ ಪಡೆದುಕೊಳ್ಳದೆ ವಿಫಲವಾಗಿ ಬಂದಿದ್ದಾನೆ. ಹೀಗೆ ಕಾದು ನೋಡಮ್ಮ. ಈ ಒಂದು ಇದರಲ್ಲಿ ಒಂದಲ್ಲ ನಾನು ಒಂದು ಅಂಕವನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾನೆ. ದಯಮಾಡಿ ಅಂಪೈರ್ ಸಮಯ ಇರಲಿ. ಎರಡು ಅಂಕ ಪಡೆಯುವಲ್ಲಿ ಯಶಸ್ವಿಯಾಗಿ ಬಂದಿದ್ದಾನೆ.
ಗೌಡಗೌಡ ಮುಕುರ್ತಾಳ್ ಅವರು ವೇದಿಕೆ ಮೇಲೆ ಬರಬೇಕು. ಅಂಬಣ್ಣ ಹಳ್ಳಿಯವರು ವೇದಿಕೆ ಮೇಲೆ ಬರಬೇಕು. ಲಕ್ಷಪ್ಪ ಚಲವಾದಿ ಅವರು ವೇದಿಕೆ ಮೇಲೆ ಬರಬೇಕು. ಹನುಮನಗೌಡ ಗೌಡ್ ಟೇಲರ್ ಅವರು ವೇದಿಕೆ ಮೇಲೆ ಬರಬೇಕು. ಹಿರೇಗೋವಿಂದಪ್ಪ ತಳವಾರ್ ಅವರು ವೇದಿಕೆ ಮೇಲೆ ಬರಬೇಕು.
3 ನಂಬರ್ ಆಟಗಾರ ಅತ್ಯಂತ
ವೇದಿಕೆ ಮೇಲೆ ಬರಬೇಕು. ವೆಂಕನಗೌಡ ಹೊರಗಿಮನಿ ಅವರು ವೇದಿಕೆ ಮೇಲೆ ಬರಬೇಕು.
ಪ್ರದರ್ಶನವನ್ನು ನೀಡುತ್ತಿದ್ದಾನೆ.
ಶೇಖರಪ್ಪ ಮೇಲಕರ್ ಅವರು ವೇದಿಕೆ ಮೇಲೆ ಬರಬೇಕು.
ಯಶಸ್ವಿಯಾಗುತ್ತಾನೆ ಎಂದು ಕಾದು ನೋಡೋಣ.
ಕಮಲಾಪುರ ಅವರು ವೇದಿಕೆ ಮೇಲೆ ಬರಬೇಕು.
ಒಂದು ಅಂಕವನ್ನ ತೆಗೆದುಕೊಂಡು ಬರುವಲ್ಲಿ ಯಶಸ್ವಿಯಾಗಿದ್ದಾನೆ.
ರಾಮನಗೌಡ ಐನಗೌಡ ವೇದಿಕೆ ಮೇಲೆ ಬರಬೇಕು.
11 ನಂಬರ್ ಆಟಗಾರ
ಬಸಪ್ಪ ವಂದಲಿ ಅವರು ವೇದಿಕೆ ಮೇಲೆ ಬರಬೇಕು. ಖಾಜಾ ಸಾಬ್ ಕಂಬಾರ್, ಸಂಗಮೇಶ್ ಗೌಡ್, ಯಮನಪ್ಪ ಪೂಜಾರಿ, ಶ್ಯಾಮ್ ಸುಂದರ್ ನಾಯಕ್ ಶಿಕ್ಷಕರು, ಶರಣಪ್ಪ ಹೆದ್ದಾರಿ, ಬಸಪ್ಪ ಹರಿಜನ್ ಅವರು, ಈ ಎಲ್ಲ ಗಣ್ಯರು ವೇದಿಕೆ ಮೇಲೆ ಆಗಮಿಸಬೇಕೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ, ಈಗಾಗಲೇ ಫೈನಲ್ ಪಂದ್ಯ ರೋಚಕತೆಯಲ್ಲಿ ಸಾಗುತ್ತಿದ್ದು, ಇದಾದ ನಂತರ ವೇದಿಕೆ ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ಕೂಡ ಗಣ್ಯಮಾನ್ಯರು ಆದಷ್ಟು ಬೇಗನೆ ವೇದಿಕೆಗೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ, ದಯವಿಟ್ಟು ಗಣ್ಯಮಾನ್ಯರು ಆದಷ್ಟು ಬೇಗನೆ ವೇದಿಕೆ ಮೇಲೆ ಆಗಮಿಸಬೇಕು.
ಇನ್ನೇನು
ಹನುಮಣ್ಣ ಮನ್ನಾಪುರ್,
2 ನಿಮಿಷದ ಆಟ.
ಶಿವರಾಜ್ ತೋಟ, ವೆಂಕನಗೌಡ ಸಣಗೋಡ್, ಬಸಂಗಪ್ಪ ಮುರಾರಿ, ಶರಣಬಸವ ಮನ್ನಾಪುರ್ ಮೆಂಬರ್, ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಮೆಂಬರ್.
ಕೊನೆಯ.
ವೆಂಕಣ್ಣ ಪೂಜಾರಿ. ಮೆಂಬರ್ ಶರಣಬಸವ ಮೇಲೆ ಬರ್ಬೇಕು.
3 ನಂಬರ್ ಆಟಗಾರ ಅತ್ಯುತ್ತಮ
ಹನುಮಣ್ಣ ಮನ್ನಾಪುರ ಅವರು ವೇದಿಕೆ ಮೇಲೆ ಬರ್ಬೇಕು ದಯವಿಟ್ಟು.
ಅಂಕ ತರುವಲ್ಲಿ ವಿಫಲವಾಗಿದ್ದಾನೆ. ಹಾಗೆ 11 ನಂಬರ್ ಆಟಗಾರ ಪ್ರತಿ ರೇಡಲ್ಲಿ ಪ್ರತಿ ಅಂಕವನ್ನು ಗಳಿಸುವಲ್ಲಿ ಯಶಸ್ವಿ ಆಗ್ತಾ ಹೋಗ್ತಾ ಇದ್ದಾನೆ. ಕಾದು ನೋಡೋಣ, ಈ ಒಂದು ರೇಡಲ್ಲಿ ಜಯಶಾಲಿ ಆಗ್ತಾನೋ ವಿಫಲವಾಗಿ
ಅವರು ವೇದಿಕೆ ಮೇಲೆ ಬರಬೇಕು. ಅವರ ಅಣ್ಣನವರ ಅನುಪಸ್ಥಿತಿಯಲ್ಲಿ ಕನಕರಾಯ್ ಮನ್ನಾಪುರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಅದರಲ್ಲಿ ಗೌಡೂರು ತಂಡ.